ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ವಿ ಮಲ್ಲಪ್ಪ. ಆವತ್ತು ರಾಘವ ಕಲಾಮಂದಿರ ಹೆಚ್ಚು ಕಡಿಮೆ ಭರ್ತಿಯಾಗಿತ್ತು. ಅಷ್ಟೂ ಜನರ ಮೈ ಮನಗಳಲ್ಲಿ ಚುಂಬಕ ಗಾಳಿಯದೇ ಸದ್ದು, ಸಡಗರ ಮನೆ ಮಾಡಿಕೊಂಡಿತ್ತು. ಅಂತೆಯೇ ಸರಿಯಾದ ಸಮಯಕ್ಕೆ ವೇದಿಕೆ ಕೂಡ ತುಂಬಿಕೊಳ್ಳತೊಡಗಿತ್ತು. ಉತ್ಕಟ ವ್ಯಕ್ತಿಯೊಬ್ಬರ ಬದುಕಿನ ಘನತೆಗೆ, ಗಳಿಸಿಕೊಂಡಿರುವ ಪ್ರೀತಿಗೆ, ಗೌರವಕ್ಕೆ ಸಂಕೇತದಂತೆಯೂ ಇತ್ತು.
ರೈತರಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಅವರು ಆ ಕಲಾರತ್ನನಿಗೆ ಕೊಟ್ಟ ಮರ್ಯಾದೆ ಬಹಳ ದೊಡ್ಡದಷ್ಟೇ ಅಲ್ಲ, ಗುಳ್ಳೆ.
ಅಲ್ಲಿದ್ದ ಖ್ಯಾತನಾಮರೆಲ್ಲರೂ ಹಿರಿಯಣ್ಣ ಚನ್ನಬಸವಣ್ಣನವರ ವ್ಯಕ್ತಿತ್ವವನ್ನು ಕಟ್ಟಿಕೊಡಲು ಸ್ಪರ್ಧೆಗೆ ಬಿದ್ದವರಂತೆ ತಮ್ಮದೇ ಲೆಕ್ಕಾಚಾರದಲ್ಲಿ ಯಾರು ಹೇಗೆ ಮಾತಾಡಬಹುದೆಂದು ಆಸಕ್ತಿಯಿಂದ ಕಾಯುತ್ತಿದ್ದರು. ಅಂದಹಾಗೆ, ಹಿರಿಯ ಲೇಖಕಿ ಸವಿತಾ ನಾಗಭೂಷಣ್ ಹೇಳಿದ ರೀತಿಯಲ್ಲಿ ಚನ್ನಬಸವಣ್ಣನವರ ಬೇರು ಗಾಂಧಿ, ಬಸವ, ಲೋಹಿಯಾ ಮೂಲದ್ದು ಎಂಬ ಮಾತಿನಿಂದ ಹಿಡಿದು ಖ್ಯಾತ ಕಥೆಗಾರ ಚಿದಾನಂದ ಸಾಲಿ, ಜಾಜಿ ದೇವೇಂದ್ರಪ್ಪ, ಚುಂಬಕ ಗಾಳಿಯ ಸಂಪಾದಕರು, ಹಿರಿಯ ಪತ್ರಕರ್ತರಾದ ಚಂದ್ರಕಾಂತ್ ವಡ್ಡು ಅವರ ಮಾತುಗಳಿಗೂ ಮೀರಿದ ಲೋಹಿಯಾ ಚನ್ನಬಸಣ್ಣ ನಾಡಿನ ಸಾಹಿತ್ಯಿಕ ಸಾಂಸ್ಕೃತಿಕ ಮನಸ್ಸುಗಳಲ್ಲಿ ತುಂಬಿ ಹೋಗಿದ್ದಾರೆ. ನಿಜಕ್ಕೂ ಚುಂಬಕ ಗಾಳಿಯೇ ಸರಿ. ಲೋಹಿಯಾ ಪ್ರಕಾಶನದ ಚನ್ನಬಸಣ್ಣನವರು ಜೀವಿತ ಕಾಲದಲ್ಲಿಯೇ ಅವರ ಬದುಕಿನ ಕುರಿತಾದ ಚುಂಬಕ ಗಾಳಿ ಅನ್ವರ್ಥಕವೆಂಬಂತೆ ಸದ್ದಿಲ್ಲದೆ ವಿವಿಧ ಲೇಖಕರಿಂದ ಬರೆಯಲ್ಪಟ್ಟ ಪುಸ್ತಕದ ಕೆಲಸಕ್ಕಾಗಿ ಚಂದ್ರಕಾಂತ್ ವಡ್ಡು ಅವರನ್ನು ಅಭಿನಂದಿಸಬೇಕಿದೆ. ವ್ಯಕ್ತಿಯೊಬ್ಬರ ಸಾರ್ಥಕ ಬದುಕಿನ ಸಾರ್ಥಕ ಕೆಲಸವನ್ನು ವಡ್ಡು ಅವರು ಮಾಡಿರುವುದು ದಾಖಲೆಯೇ ಸರಿ. ಸವಿತಾ ನಾಗಭೂಷಣ್ ಅವರು ಪ್ರಕಾಶಕರಾದ ಚನ್ನಬಸವಣ್ಣನವರ ಗುಣ ವಿಶೇಷಣಗಳ ಗುಣ ವಿಶೇಷಗಳನ್ನಾಧರಿಸಿದ ಲೇಖನ ಲೇಖನಗಳ ಚುಂಬಕ ಗಾಳಿ ಪುಸ್ತಕವನ್ನು ಮೊನ್ನೆ ಭಾನುವಾರ ಜನಾರ್ಪಣೆ ಮಾಡಿ ಮಾತನಾಡಿ ಮಾತನಾಡಿದ ಚನ್ನಬಸಣ್ಣನವರು ಮಾತನಾಡಿ ಚನ್ನಬಸಣ್ಣನವರು ಲೋಹಿಯಾ ಪ್ರಕಾಶನದ ಮೂಲಕ ಲೇಖಕರನ್ನು ಮೆರೆಸಿದವರು. ಹಿರಿಯ ಕಿರಿಯ ಲೇಖಕರನ್ನು ಗೌರವಯುತವಾಗಿ ನಡೆಸಿಕೊಂಡವರು. ಅವರ ಶಿಸ್ತಿನ ಮತ್ತು ವೈಚಾರಿಕ ಬದುಕು ಎಲ್ಲರಿಗೂ ಮಾದರಿಯಾದದ್ದು. ಅವರ ಚಿಂತನೆ ನಡೆನುಡಿಗಳಲ್ಲಿ ಗಾಂಧಿ, ಬಸವ, ಲೋಹಿಯಾ ಧಾರೆಗಳಿವೆ ಎಂದರು. ಕತೆಗಾರ ಚಿದಾನಂದ ಸಾಲಿ ಅವರ ಕಾವ್ಯಾತ್ಮಕ ಭಾಷೆಯಲ್ಲಿ ಚನ್ನಬಸಣ್ಣನವರ ವ್ಯಕ್ತಿತ್ವವನ್ನು ಸಶಕ್ತವಾಗಿ ಕಟ್ಟಿಕೊಡಲು ಯತ್ನಿಸಿದರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಮಂಡಳಿ ಸದಸ್ಯರಾದ ಡಾಕ್ಟರ್ ಚಿದಾನಂದ ಸಾಲಿ ಅರ್ಥಪೂರ್ಣವಾಗಿ ಮಾತನಾಡಿದರು. ಬೆಂಗಳೂರು ಹೊರತಾದ ಬಳ್ಳಾರಿ ಕೇಂದ್ರಿತ ಪ್ರಕಾಶನ ಮಾಡಿದವರು ಚನ್ನಬಸವಣ್ಣನವರು. ಮಾರುಕಟ್ಟೆಯೇ ಇಲ್ಲ ಎಂಬಂಥವರ ಲೇಖನಗಳನ್ನು ಪ್ರಕಟಿಸಿದ ಚನ್ನಬಸವಣ್ಣ ಹಲವರು ಲೇಖಕರಾಗಿ ಬೆಳೆಯಲು ಕಾರಣರಾದವರು. ಇಂಥ ಕಾರಣಗಳಿಂದಾಗಿ ಚನ್ನಬಸವಣ್ಣನವರು ಲೇಖಕರ ಲೇಖಕ, ಪ್ರಕಾಶಕರ ಪ್ರಕಾಶಕರಾಗಿದ್ದಾರೆಂದು ಬಣ್ಣಿಸಿದರು. ಏನನ್ನೂ ಬರೆಯದ ಚನ್ನಬಸವಣ್ಣನವರು ಅನೇಕರಿಂದ ಬರೆಸಿದವರು. ನಿಜವಾದ ಅರ್ಥದಲ್ಲಿ ಲೋಕಸಂಚಾರಿ, ನಿಜವಾದ ಅರ್ಥದಲ್ಲಿ ಜನಾನುರಾಗಿಗಳಾಗಿದ್ದರೆಂದು ಸಾಲಿ ಅವರು ತಿಳಿಸಿದರು. ಕುವೆಂಪು ಭಾಷಾ ಭಾರತಿಯ ಸದಸ್ಯರಾದ ಡಾಕ್ಟರ್ ಜಾಜಿ ದೇವೇಂದ್ರಪ್ಪನವರು ಮಾತನಾಡಿ, ಕನ್ನಡ ಭಾಷೆ ಹಾಗೂ ಸಂಸ್ಕೃತಿಯ ವಕ್ತಾರರಂತೆಯೇ ಕಂಡುಬರುವ ಚನ್ನಬಸವಣ್ಣನವರ ಜೊತೆಗಿನ ಒಡನಾಟವನ್ನು ನೆನಪಿಸಿಕೊಂಡರು. ಹಿರಿಯ ಪತ್ರಕರ್ ಪತ್ರಕರ್ತರಾದ ಚಂದ್ರಕಾಂತ್ ವಡ್ಡು ಅವರು ಮಾತನಾಡಿ, ಪುಸ್ತಕ ತಯಾರಿಯ ಸಿದ್ಧತೆ ಒಂದು ವರ್ಷದ ಹಿಂದೆ ಆರಂಭವಾಗಿತ್ತು. ಪುಸ್ತಕ ಇಷ್ಟೊಂದು ಪ್ರಚಾರ ಪಡೆದುಕೊಳ್ಳುವುದರ ಹಿಂದೆ ಚನ್ನಬಸವಣ್ಣನವರ ವ್ಯಕ್ತಿತ್ವ ಇದೆ. ಇದು ಅಭಿನಂದನಾ ಗ್ರಂಥವಲ್ಲ, ಕೃತಜ್ಞತಾ ಗ್ರಂಥವೆಂದು ಅಭಿಪ್ರಾಯಪಟ್ಟರು. ಪತ್ರಕರ್ತರಾದ ಕೆ ಎಂ ಮಂಜುನಾಥ್, ಶಶಿಧರ್ ಮೇಟಿ ಅವರು ಕಾರ್ಯಕ್ರಮದ ನೇಪಥ್ಯದಲ್ಲಿದ್ದು ಕಾರ್ಯನಿರ್ವಹಿಸಿರುವುದನ್ನು ಮರೆಯಲಾಗದು.
ಇಲ್ಲಿ ಒಂದೆರಡು ಮಾತುಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನನಗೆ ತುಂಬ ಸಂತೋಷದ ದಿವಸ. ಯಾಕೆಂದರೆ ಚನ್ನಬಸವಣ್ಣವರು ಇಷ್ಟೂ ದಿನ ಎಲ್ಲ ನಮ್ಮನ್ನು ಮೆರೆಸಿದವರು, ಎಲ್ಲ ಕಡೆ ಪುಸ್ತಕ ಬಿಡುಗಡೆ ಮಾಡಿ ನಮ್ಮನ್ನು ವೇದಿಕೆಯಲ್ಲಿ ಕೂರಿಸಿ ನಮಗೆ ಹೂವು, ಹಣ್ಣು, ಹಾರ, ಹೋಳಿಗೆ ಊಟ ಇವನ್ನೆಲ್ಲ ಹಾಕಿ ಉಪಚರಿಸಿದವರು. ಇವತ್ತು ಒಂದು ದಿವಸ ನಾವು ಅವರನ್ನು ಕೇಂದ್ರ ಬಿಂದುವಾಗಿ ಇವತ್ತು ವೇದಿಕೆ ಮೇಲೆ ನೋಡ್ತಾ ಇದ್ದೀನಿ. ನನಗೆ ಇವತ್ತು ತುಂಬ ಸಂತೋಷದ ವಿಷಯ. ನಾನು ಚಂದ್ರಕಾಂತ್ ವಡ್ಡು ಅವರಿಗೆ ಅದಕ್ಕಾಗಿ ಕೃತಜ್ಞಳಾಗಿದ್ದೇನೆ. ಈ ಪುಸ್ತಕವನ್ನು ಅವರು ತಂದಿದ್ದಾರೆ. ಚನ್ನಬಸವಣ್ಣವರು ಲಿಂಗ ಮೆಚ್ಚಿ ಅಹುದಹುದೆನಬೇಕು ಹಾಗೆ ಬದುಕನ್ನು ನಡೆಸಿದವರು. ಹಾಗಾಗಿ ನನಗೆ ಅವರ ಬಗ್ಗೆ ವಿಶೇಷ ಗೌರವ. ನನಗೆ ಯಾವತ್ತಿಂದ ಅವರು ಪರಿಚಯ ಆಗಿದ್ದಾರೆ ಅನ್ನೋದೇ ನನಗೆ ಮರೆತು ಹೋಗ್ಬಿಟ್ಟಿದೆ. ಅಷ್ಟು ದಿವಸದಿಂದ ಯಾವುದೋ ಪುರಾತನ ಕಾಲದಿಂದ ನಾವೆಲ್ಲ ಬೆಸೆದುಕೊಂಡಿದ್ದೀವಿ ಅಂತ ನನಗನ್ಸಿದೆ. ಯಾಕಂದರೆ ತುಂಬ ವರ್ಷಗಳ ಹಿಂದೆ, ಒಂದು ಇಪ್ಪತ್ತು ವರ್ಷದ ಹಿಂದೆ ಇರ್ಬೋದು, ಒಂದು ದಿವಸ ಇದ್ದಕ್ಕಿದ್ದಾಗೆ ಅವರು ನಮ್ಮ ಮನೆಗೆ ಬಂದು ಇಳಿದವರು. ನಾನು ನಮ್ಮ ಮನೆಯವರು ಡಿ ಎಸ್ ನಾಗಭೂಷಣ ಅವರಿಗೆ ಕೇಳಿದೆ, ಯಾರಿವರು ಅಂತ. ಏ ನಮ್ಮ ಹಳೆಯ ಸಮಾಜವಾದಿ ಮಿತ್ರರು ಅಂತ ಅವರು ಹೇಳಿದ್ದು ಅಷ್ಟೇ ಅವರು ಹೇಳಿದ್ದು. ಅಂದಿನಿಂದನೂ ಅವರ ಒಡನಾಟ ಮುಂದುವರೆದಿದೆ. Devanur Mahadeva, G S Shivarudrappa, H S Venkatesh Murthy ಇವರೆಲ್ಲ ನಾವು ಒಟ್ಟಾಗಿ ಅವರ ಮನೆಯಲ್ಲಿ ಸೇರಿದ್ವಿ. ಆ ಪಟ ಕೂಡ ಅವರ ಮಗಳು ಶೈಲಾ ಕಳಿಸಿದ್ರು. ಅದನ್ನು ನೋಡಿ ಅಯ್ಯೋ ಯಾವ ಕಾಲದಿಂದ ಅಯ್ಯೋ ನಾವೆಲ್ಲ ಹೆಂಗಿದ್ವಿ ಅಂತ ಅನಿಸೋ ಹಾಗೆ ಆ ಫೋಟೋ ಇತ್ತು. ಅಷ್ಟು ಹಳೆಯ ಕಾಲದಿಂದನೂ ಚನ್ನಬಸವಣ್ಣ ಅವರು ನಮಗೆ ಪರಿಚಿತರು. ನನಗೆ ಬೇಜಾರಾಗಿದ್ದೇನು ಅಂದರೆ ಈ ಪುಸ್ತಕ ಚುಂಬಕ ಗಾಳಿ ಎಲ್ಲರೂ ಓದಲೇಬೇಕಾಗದ ಒಂದು ಪುಸ್ತಕ. ಇದರಲ್ಲಿ ನನ್ನ ಲೇಖನ ಇಲ್ಲ ಅಂತ ಅಷ್ಟೇ ನನಗೆ ಬೇಜಾರು. ಯಾಕೆಂದರೆ ಅದು ಅವಾಗ ನನ್ನ ಫೋನು ನಾನು ಬದಲಾಯಿಸಿದ್ದೆ.
ಆಮೇಲೆ ವಾಟ್ಸಪ್ಪು, ಮೆಸೆಂಜರು ಯಾವುದೂ ವರ್ಕ್ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಬೇರೆ ತೀರ್ಕೊಂಡಿದ್ರು. ಇದು ನಾನು ಯಾವುದಕ್ಕೂ ಗಮನ ಕೊಡೋಕ್ಕೆ ಆಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಅವ್ರು ವಡ್ಡವರು ಸಂಪರ್ಕಿಸಿರ್ಬೋದು, ಆದರೆ ನನ್ನ ಫೋನ್ ವರ್ಕ್ ಆಗ್ತಿರ್ಲಿಲ್ಲ. ಎಷ್ಟೋ ಮೆಸೇಜ್ಗಳು ನನ್ನ ಇದಕ್ಕೆ ಮೆಸೆಂಜರ್ಗೆ ಎಲ್ಲ ಬಂದಿವೆ, ನಾನು ಯಾವುದೂ ತೆಗೆದೇ ನೋಡಿಲ್ಲ, ಆ ಸೆಟ್ಟಿಂಗ್ ಮಾಡಿರಲಿಲ್ಲ ನಾನು. ಬಹುಶಃ ಹಾಗಿದ್ದಿದ್ರೆ ನನ್ನ ಲೇಖನ ಕೂಡ ಅದರಲ್ಲಿ ಇರ್ತಿತ್ತು. ಅದೊಂದು ವಿಷಯದ ನಾನು ಚನ್ನಬಸವಣ್ಣವ್ರು ಹೇಳಿದೆ, ಎಲ್ಲರಿಗೂ ಇದೆ, ನನ್ನ ಲೇಖನ ಇಲ್ಲ ಅಂತ ನಾನು ಅವರಿಗೆ ಹೇಳಿದೆ. ಇರಲಿ, ಅದನ್ನು ಒಂದು ನೀಗಲೆಂದೇ ನಾನು ಇಲ್ಲಿ ಬಂದು ನಿಂತಿದ್ದೇನೆ. ಇವತ್ತು ಬೆಳಗ್ಗೆ ಅಲ್ಲಿ ಗಾಂಧಿ ಚಿತಾಭಸ್ಮಕ್ಕೆ ನಾವು ನಮ್ಮ ನಮನಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮ ಶುರು ಮಾಡಿದ್ವಿ. ನಿಜವಾಗ್ಲೂ ಚನ್ನಬಸವಣ್ಣ ಅವರ ಬೇರಿರುವುದು ಬೇರು ಇರುವುದು ಅಲ್ಲೇ, ಆ ಗಾಂಧಿ ತತ್ವ ಏನಿದೆ ಅಲ್ಲೇ ಅವರ ಬೇರು ಇರೋದು. ಬಸವ ಬೇರೆ ಅಲ್ಲ, ಗಾಂಧಿ ಬೇರೆ ಅಲ್ಲ. ನನಗಂತೂ ಹಾಗೆ ಅನಿಸಿದೆ. ಅವರು ಬಸವ ತತ್ವದಲ್ಲಿ ತುಂಬ ಒಂದು ದೃಢವಾದ ನಂಬಿಕೆ ಚನ್ನಬಸವಣ್ಣ ಅವ್ರಿಗಿದೆ. ನೋಡಿ, ಅವ್ರ ಹೆಸರೇ ಚನ್ನಬಸವಣ್ಣ, ಲೋಹಿಯಾ ಪ್ರಕಾಶನ, ಗಾಂಧಿನಗರದಲ್ಲಿ ಅವರ ಮನೆ. ಹೀಗೆ ಒಂಥರ ವಿಚಿತ್ರ ಒಂದು ಸಂಬಂಧ ಎಲ್ಲದಕ್ಕೆ ಒಂದಕ್ಕೆ ಒಂದು ಇದೆ. ನಾನು ಒಬ್ಬ ಕವಿಯಾಗಿ ಸರಳವಾಗಿ ಅದರ ಜನ ಇದ್ದಾರೆ, ಅವರು ಅವರು ಅದನ್ನು ಓದಬೇಕು ಅಂತ ನನಗೆ ಅನಿಸಿತ್ತು. ಹಾಗಾಗಿ ನಾನು ತುಂಬ ಪುಸ್ತ ಪುಸ್ತಕಗಳನ್ನು ತರಿಸಿ ಅದನ್ನು ನಮ್ಮ ಪುಸ್ತಕದ ಜೊತೆ ಇಟ್ಟು ಅದನ್ನು ನಾನು ಮಾರಾಟ ಮಾಡಿದ್ದೀನಿ. ಅದರಿಂದ ನಾನು ತುಂಬ ಪಡೆದಿದ್ದೀನಿ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಾನು ಬರೀ ಬಸವಣ್ಣ, ಅಕ್ಕ, ಅಲ್ಲಮ್ಮ ಇಷ್ಟೇ ಓದ್ತಾ ಇದ್ದವಳು, ಬೇರೆ ವಚನಗಳಿಗೆ ನಾನು ಮತ್ತೆ ಮತ್ತೆ.
ಮಾಡಲಿಕ್ಕೆ ನನ್ನನ್ನು ಇಲ್ಲಿಗೆ ಕರೆಯಿಸಲಾಗಿದೆ ಎನ್ನುವಂತಹ ವಿನಯ ಭಾವ ನನ್ನದು. ಹಾಗಾಗಿ ಈ ಮಾತುಗಳು ತಾಂತ್ರಿಕವಾಗಿ ನಾನು ನುಡಿತಾ ಇದ್ದರೂ ಕೂಡ ಇವುಗಳು ನೀವೆಲ್ಲರೂ ನನ್ನೊಳಗಿದ್ದು ನುಡಿಸ್ತಾ ಇರುವಂತಹ ಮಾತುಗಳಾಗಿವೆ ಅನ್ನುವಂತಹ ಭಾವನೆಯೊಂದಿಗೆ ನನ್ನ ಮಾತುಗಳನ್ನು ಆರಂಭಿಸ್ತೇನೆ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಪೃಥ್ವಿಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ ಮೂಢೈಹಿ ಪಾಷಾಣಂ ಖಂಡೈಷು ರತ್ನಂ ಸೌಜ್ಞೆ ವಿಧೀಯತೆ ಅಂತ. ಅಂದರೆ ಈ ಭೂಮಿ ಮೇಲೆ ಇರೋದು ಮೂರೇ ರತ್ನ, ಅನ್ನ, ನೀರು ಮತ್ತು ಒಳ್ಳೆಯ ವಿಚಾರ. ಆದರೆ ಮೂರ್ಖರು ಗಣಿಗಾರಿಕೆ ಮಾಡಿ ಅಲ್ಲಿ ಪ್ಲಾಟಿನಮನ್ನು ಚಿನ್ನವನ್ನು ಹುಡುಕ್ತಾ ಇದ್ದಾರೆ ಅಂತ ಈ ಮಾತಿನ ಅರ್ಥ. ಚನ್ನಬಸವಣ್ಣನವರದು ಕೂಡ ನಿಶ್ಚಲ ನಂಬಿಕೆಯ ಜಲತತ್ವ. ಅದೇ ರೀತಿಯಾಗಿ ಆರೋಗ್ಯಕ್ಕೆ ಆಧಾರವಾಗಿರುವ ಆಹಾರ ತತ್ವ ಮತ್ತು ಕನ್ನಡದ ಎಲ್ಲ ಗಣ್ಯ ಲೇಖಕರ ಕೃತಿಗಳ ಓದಿನಿಂದ ದೊರೆತಿರುವಂಥ ಒಳ್ಳೆಯ ವಿಚಾರಗಳ ಸಂಪರ್ಕಗಳ ಫಲ, ಈ ಮೂರು ಬೆರೆತಿರುವ ಒಂದು ಸುಸಂಸ್ಕೃತ ವ್ಯಕ್ತಿತ್ವ ಚನ್ನಬಸವಣ್ಣನವರು. ಅವರು ಹಾಗಾಗಿ ಲೇಖಕರ ಲೇಖಕ, ಪ್ರಕಾಶಕರ ಪ್ರಕಾಶಕ.
ಮೌನಾನುಷ್ಠಾನಿಯಾಗಿರುವ ಚನ್ನಬಸವಣ್ಣನವರು ಆಪ್ತರ ಜೊತೆಗಿದ್ದಾಗ ಬಹಳ ಹೆಚ್ಚೆ ಮಾತಾಡ್ತಾರೆ. ಅವರು ಓಪನ್ ಅಪ್ ಆಗುವುದೇ ಆಪ್ತೇಷ್ಟರೊಂದಿಗೆ ಇದ್ದಾಗ. ಅವ್ರ ವೇದಿಕೆಯಲ್ಲಿನ ಅವರ ಮಾತುಗಳು ಎಷ್ಟೋ ಸರ್ತಿ ಅನಾಕರ್ಷಕ ಅನಿಸ್ತವೆ. ಆದರೆ ಅವರ ಆಪ್ತೇಷ್ಟರೊಂದಿಗೆ ನಡೆಸಿರ್ತಕ್ಕಂತಹ ಹರಟೆಗಳಲ್ಲಿ ಈ ಕನ್ನಡ ನಾಡಿನ ಸಾಂಸ್ಕೃತಿಕ ಇತಿಹಾಸವೇ ತೆರೆದುಕೊಳ್ತಾ ಇದೆ. ಏನನ್ನೂ ಬರೆಯದ ಲೇಖಕ ಚನ್ನಬಸವಣ್ಣನವರು ಹಲವರಿಂದ ಬರೆಸಿದರು. ಇವರು ಯಾರ್ಯಾರಿಂದ ಬರೆಯಿಸಿದರೋ ಆ ಲೇಖಕರೆಲ್ಲ ಏಕಾಂತದಲ್ಲಿದ್ದು ಲೋಕಾಂತದ ಬಗ್ಗೆ ಬರೆದರೆ, ಚನ್ನಬಸವಣ್ಣನವರು ಲೋಕಾಂತದಲ್ಲೇ ತಮ್ಮ ಏಕಾಂತವನ್ನು ಕಂಡುಕೊಂಡವರು, ಲೋಕಾಂತದಲ್ಲೇ ತಮ್ಮ ಏಕಾಂತವನ್ನು ಸೃಷ್ಟಿಸಿಕೊಂಡವರು. ಹಾಗೆ ಅವರು ನಿಜವಾದ ಅರ್ಥದಲ್ಲಿ ಲೋಕ ಸಂಚಾರಿ, ನಿಜವಾದ ಅರ್ಥದಲ್ಲಿ ಜನಾನುರಾಗಿ. ಅವರಿಗೆ ಬಳ್ಳಾರಿಯೇ ಕೇಂದ್ರ. ಎಲ್ಲರೂ ಬೆಂಗಳೂರನ್ನು ಕೇಂದ್ರ ಮಾಡಿಕೊಂಡ್ರೆ ಮಾತ್ರ ನಾಡು ನಮ್ಮ ಕಡೆ ನೋಡುತ್ತೆ ಅನ್ನುವಂತಹ ಭ್ರಮೆಯಲ್ಲಿರುವ ಕಾಲಕ್ಕೆ ಅವರು ತಾವಿರುವ ಊರನ್ನೇ ಕೇಂದ್ರವಾಗಿಸಿಕೊಂಡು ಇಡೀ ನಾಡನ್ನು ತನ್ನೆಡೆಗೆ ಸೆಳೆದುಕೊಳ್ಳುವಂತೆ ಬೆಳೆದಂತಹ ಒಂದು ಚುಂಬಕ ವ್ಯಕ್ತಿತ್ವ. ಅವರ ವ್ಯಕ್ತಿತ್ವಕ್ಕೆ ಒಂದು ಸೂಜಿಗಲ್ಲಿನ ಸೆಳೆತವಿದೆ ಅನ್ನೋದನ್ನು ಅವರ ಸಂಪರ್ಕಕ್ಕೆ ಬಂದಿರುವ ಪ್ರತಿಯೊಬ್ಬರೂ ಬಲ್ಲರು. ಅವರು ಏನನ್ನೂ ಬರೆದಿಲ್ಲ, ಆದರೆ ಯಾವ ಲೇಖಕನಿಗಿಂತಲೂ ಅವರ ವಿದ್ವತ್ತು ಒಂದು ಗುಲುಗುಂಜಿಯಷ್ಟು ಕಮ್ಮಿ ಅಲ್ಲ. ಇದನ್ನು ರಹಮತ್ ತರೀಕೆರೆಯವರು ಅವರ ಲೇಖನದಲ್ಲಿ ಕೂಡ ಬರೆದಿದ್ದಾರೆ. ಯಾವುದೇ ಲೇಖಕರ ಯಾವುದೇ ಶ್ರೇಷ್ಠ ಬರಹಕ್ಕಿಂತ ಇವರ ಬದುಕು ಕಮ್ಮಿ ಅಲ್ಲ. ಯಾಕಂದ್ರೆ ಖಲೀಲ್ ಗಿಬ್ರಾನ್ ಒಂದು ಮಾತನ್ನು ಹೇಳ್ತಾನೆ, ನನ್ನವ್ವ ಒಂದು ಕವಿತೆ ಬರೆಯಲಿಲ್ಲ, ನನ್ನವ್ವ ಒಂದು ಕವಿತೆ ಬರೆಯಲಿಲ್ಲ, ಆದರೆ ನೂರು ಕವಿತೆಗಳ ಬಾಳು ಬದುಕಿದಳು ಅಂತ. ಹಾಗೆ ನಿಜವಾದ ಅರ್ಥದಲ್ಲಿ ನೂರು ಕವಿತೆಗಳ ಬಾಳನ್ನು ಬದುಕಿದ ಚನ್ನಬಸವಣ್ಣವರು ನೂರಾರು ಕವಿಗಳನ್ನು ಬೆಳೆಸಿದರು, ಹಲವಾರು ಸಾಹಿತಿಗಳನ್ನು ಬೆಳೆಸಿದರು. ಹಾಗೆಯೇ ಒಂದೇ ಜನ್ಮದಲ್ಲಿ ಹಲವು ಜೀವನಗಳನ್ನು ಅವರು ಸವೆಸಿದರು. ಅವರಿಗೆ ಅವರ ವ್ಯಕ್ತಿತ್ವಕ್ಕೆ ಎಷ್ಟೊಂದು ಮುಖಗಳಿದ್ದಾವೆ. ಮಲ್ಟಿಫೇಸೆಟೆಡ್ ಪರ್ಸನಾಲಿಟಿ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ, ಬಹುಮುಖಿ ವ್ಯಕ್ತಿತ್ವ ಅಂತ. ಎಷ್ಟೊಂದು ಒಬ್ಬ ವ್ಯಕ್ತಿ ವ್ಯಕ್ತಿಗೆ ಡೈವರ್ಸಿಟಿ, ಡೈಮೆನ್ಷನ್ಸ್ ಇರೋದಕ್ಕೆ ಸಾಧ್ಯ ಅನ್ನೋದನ್ನು ಅವ್ರು ನೋಡಿಯೇ ನಾವು ಗುರುತಿಸೋದು. ಈ ಅವ್ರ ಬದುಕಿಗಿರ್ತಕ್ಕಂಥ ವೈವಿಧ್ಯಮಯ ಮಗ್ಗಲುಗಳನ್ನು ನೋಡಿದರೆ ಯಾರಿಗಾದರೂ ಆಶ್ಚರ್ಯವಾಗದೆ ಇರದು. ಅದರಲ್ಲಿ ಅವರ ಸಾಹಿತ್ಯವಿದೆ, ಪ್ರಕಾಶನವಿದೆ, ಸಂಗೀತ ಇದೆ, ಸಂಘಟನೆ ಇದೆ, ನೃತ್ಯ ಇದೆ. ಬಹಳ ಜನರಿಗೆ ಗೊತ್ತಿಲ್ಲ, ಅವರು ಬಹಳ ದೊಡ್ಡ ಸಂಗೀತ ಪ್ರಿಯರು. ಪ್ರತಿ ವರ್ಷ ತಪ್ಪದೆ ಅವರು ಕುಂದಗೋಳದ ಸವಾಯಿ ಗಂಧರ್ವ ಸಂಗೀತೋತ್ಸವಕ್ಕೆ ಹಾಜರಿರ್ತಾರೆ. ನಾನು ಒಂದು ವರ್ಷ ಹೋದಾಗ ಅವರು ಮುಂದಿನ ಸಾಲಲ್ಲಿದ್ದರು.
ರಾಗಗಳೇ ಗೊತ್ತಾಗದ ನಾವು ಬೇಸೂರು ನುಡಿದಾಗ ವಾಹ್ ಅಂದ್ಬಿಟ್ರೆ ನಮ್ಮ ಕಿಮ್ಮತ್ತು ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ ಅಂತ ನಾವು ಅವ್ರನ್ನ ಭೇಟಿಯೇ ಆಗದೆ ಹಂಗೆ ಅಡಗಿಕೊಂಡು ಬಿಡ್ತಿದ್ದೆ. ಅದೇ ರೀತಿಯಾಗಿ ಪ್ರತಿ ವರ್ಷ ಅವರು ಮಧ್ಯಪ್ರದೇಶದ ಖಜುರಾಹೋ ನೃತ್ಯ ಉತ್ಸವಕ್ಕೂ ಒರಿಸ್ಸಾದ ಕೋಣಾರ್ಕ್ ನೃತ್ಯ ಉತ್ಸವಕ್ಕೂ ಹೋಗಿ ಬರ್ತಾರೆ ವ್ರತದಂತೆ. ಈ ರೀತಿ ಸಂಗೀತ ಮತ್ತು ನೃತ್ಯಗಳಲ್ಲಿ ಕೂಡ ಸಮಾನ ಪ್ರವೇಶಿಕೆ ಮತ್ತು ಅನುಭವವನ್ನು ಹೊಂದಿರತಕ್ಕಂಥ ಚನ್ನಬಸವಣ್ಣವರು ಹೊಂದಿರತಕ್ಕಂತಹ ಸಾಹಿತ್ಯದ ಸೂಕ್ಷ್ಮತೆ ಇದೆಯಲ್ಲ, ಅದನ್ನು ನಾವು ಯಾರಾದರೂ ಮೆಚ್ಚಲೇಬೇಕಾದದ್ದು. ಯಾಕೆ ಅಂತಂದರೆ ಯಾವ ಕನ್ನಡದ ಶ್ರೇಷ್ಠ ವಿಮರ್ಶಕನಿಗೂ ಇಲ್ಲದಂತಹ ಒಂದು ವಿಶಿಷ್ಟವಾದ ಗುಣಗ್ರಾಹಿ ಗುಣ ಚನ್ನಬಸವಣ್ಣವರದ್ದಾಗಿದೆ. ಅವರ ಗುಣಗ್ರಾಹಿ ವ್ಯಕ್ತಿತ್ವಕ್ಕೆ ಉದಾಹರಣೆಯಾಗಿ ನಾನು ಕೆಲವು ಪುಸ್ತಕಗಳನ್ನ ಉಲ್ಲೇಖಿಸೋದಕ್ಕೆ ಇಷ್ಟಪಡ್ತೇನೆ. ಅದು ಎ ಎಂ ಮದರಿಯವರ ಗೊಂದಲಿಗ, ಗೀತಾ ನಾಗಭೂಷಣ್ ಅವರ ಬದುಕು, ವೀರಭದ್ರ ಅವರ ಅನಾಥ ಪಕ್ಷಿಯ ಕಲರವ, ಹಸನ್ ಎಂ ಸುರಕೋಡ್ ಅವರ ರಸೀದಿ ಟಿಕೆಟು, ಎಚ್ ನಾಗವೇಣಿಯವರ ಗಾಂಧಿ ಬಂದ, ಸರ್ಜು ಕಾಟ್ಕರ್ ಅವರ ಶಿವಾಜಿಯ ಮೂಲ ಕನ್ನಡದ ನೆಲ. ಕನ್ನಡಕ್ಕೆ ವಿಶಿಷ್ಟವಾದ ಆತ್ಮಕಥೆ ಕೊಟ್ಟಿರುವ ಎ ಎಂ ಮದರಿಯವರನ್ನ ಚನ್ನಬಸವಣ್ಣವರು ಪ್ರಕಟಿಸದೆ ಹೋಗಿದ್ದಿದ್ರೆ, ಇಲ್ಲಿ ಇದ್ದಾರೆ ಸರ್, ನನ್ನ ಅತ್ಯಂತ ಪ್ರೀತಿ ಲೇಖಕರವರು. ಕನ್ನಡದಲ್ಲಿ ಅತ್ಯಂತ ಪ್ರಾಮಾಣಿಕತೆಯ ಆತ್ಮಕಥೆ ಎಂದು ಬಂದಿದ್ರೆ ಆ ಸಾಲಿನಲ್ಲಿ ಮೊತ್ತ ಮೊದಲು ನಿಲ್ಲುವಂಥದ್ದು ಎ ಎಂ ಮದರಿಯವರದ್ದು. ಅದನ್ನು ಗುರುತಿಸಿ ಪ್ರಕಟಿಸುವ ಪ್ರೀತಿಯನ್ನು ತೋರಿಸುವವರು ಚನ್ನಬಸವಣ್ಣವರು. ಯಾರು ನನ್ನೊಂದಿಗೆ ಖಾಸಗಿಯಾಗಿ ಮಾತನಾಡ್ತಾ ಇದು ಅದನ್ನು ನೆನಪು ಮಾಡಿಕೊಂಡ್ರೆ ನಂಗೆ ಮನಸ್ಸು ಕಹಿ ಆಗ್ತದ. ಅವರಿಗೆ ಜಾತಿಯ ಲೇಪವನ್ನು ಮಾಡಿದರು. ಎ ಎಂ ಮದರಿ ಅವರ ಪುಸ್ತಕ ಮಾಡಬೇಕಾದ್ರೆ ಚನ್ನಬಸವಣ್ಣವರಿಗೆ ಅವರಿಗೆ ಎಲ್ಲಿ ಸಂಬಂಧ ಇದೆ? ದಸ್ತಗೀರ್ ಸಾಬ್ ದಿನ್ನಿಯವರ ಪುಸ್ತಕ ಮಾಡಬೇಕಾದ್ರೆ ಚನ್ನಬಸವಣ್ಣವರಿಗೆ ಜಾತಿಯ ಸಂಪರ್ಕ ಎಲ್ಲಿದೆ? ಪ್ರಮೋದ್ ತುರ್ವಿಹಾಳನ ಗಾಂಧಿಯೊಂದಿಗೆ ಮಾಡುವಾಗ ಎಲ್ಲಿದೆ? ಕಲಿಗಣ್ಣನಾಥ್ ಗುಡದೂರಿನ ಉಡಿಯಲ್ಲಿ ಉರಿ ಮಾಡಬೇಕಾದಾಗ ಎಲ್ಲಿದೆ? ವಿಕ್ರಮ್ ವಿಸಾಜಿಯ ಪುಸ್ತಕ ಮಾಡುವಾಗ ಎಲ್ಲಿದೆ? ಎಷ್ಟೊಂದು ಜನ ಲೇಖಕರನ್ನು ಬೆಳೆಸಿದರು. ಗುರುಗುಪ್ಪ ಪ್ರಹ್ಲಾದ ರೆಡ್ಡಿಯ ಹಠವಾದಿ ಮತ್ತು ಹುಡುಗಿ ಸಂಕಲನ ಮಾಡುವಾಗ ಎಲ್ಲಿತ್ತು? ಹಸನ್ ಎಂ ಸುರ್ಕೋಡರನ್ನು ಹುಡುಕೊಂಡು ಹೋಗಿ ಅವರಿಗೆ ಐದಂಕಿಯ ಗೌರವ ಸಂಭಾವನೆಯನ್ನು ಆಗಿನ ಕಾಲಕ್ಕೆ ಕೊಟ್ಟ ಆವಾಗ ಎಲ್ಲಿದೆ? ನಾವು ಕೊಂಕು ನುಡಿತಾ ಇದ್ದೀವಿ ಒಬ್ಬ ವ್ಯಕ್ತಿತ್ವದ ಬಗ್ಗೆ ಅಂತಂದ್ರೆ ಅವರು ಸಮಾಜದಲ್ಲಿ ಅನೂಹ್ಯವಾಗಿರುವ ಎತ್ತರಕ್ಕೆ ಏರಿದ್ದಾರೆ ಅಂತ ಅರ್ಥ. ಆವಾಗಲೇ ಸಮ ಸಮಾಜದೊಳಗೆ ಅಸಹನೆ ಶುರುವಾಗ್ತದೆ. ಯಾರಾದರೂ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇದ್ದಾರೆ, ಆಡಿಕೊಳ್ತಾ ಇದ್ದಾರೆ, ಗಾಸಿಪ್ ಶುರುವಾಗಿದೆ ಅಂತಂದ್ರೆ ನಾವು ಅವರ ಸ್ತರವನ್ನು ದಾಟಿ ಮತ್ತೊಂದು ಮೇಲಿನ ಸ್ತರಕ್ಕೆ ಹೋಗಿದ್ದೀವಿ ಅಂತ ಅರ್ಥ. ಆದರೆ ತಮಾಷೆಗಾಗಿ ಆದರೂ ಅಥವಾ ಅಸಹನೆಯನ್ನು ಹತ್ತಿಕ್ಕಿಕೊಳ್ಳಲಾಗದೇ ಆದರೂ ಚನ್ನಬಸವಣ್ಣವ್ರ ಬಗ್ಗೆ ಯಾರಾದರೂ ಜಾತಿ ಲೇಪದ ಮಾತಾಡಿದರೆ ನನಗಂತೂ ಭಯಂಕರ ಕಷ್ಟ ಆಗ್ತದೆ. ಯಾಕಂದ್ರೆ ನಾನು ಕೂಡ ಅವ್ರ ಜಾತಿಯವನಲ್ಲ. ನನಗೆ ಯಾಕಾದ್ರೂ ಅವರು ಕಲಿಸ್ಬೇಕು? ಅವರಿಗಿಂತ ವಯಸ್ಸಿನ.
ಅಂತ ಪ್ರತಿಭೆಯನ್ನು ಗುರುತಿಸಿ ಅವರು ಆ ಪ್ರಹ್ಲಾದಪ್ಪನಿಗೆ ಕೊಟ್ಟ ಮರ್ಯಾದೆ ಬಹಳ ದೊಡ್ಡದಷ್ಟೇ ಅಲ್ಲ, ಗುಳ್ಳೆಂನಲ್ಲಿ.